ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿರುವ ಪ್ರಹ್ಲಾದ್ ಜೋಶಿ ಹಾಗೂ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಕ್ಷೇತ್ರಗಳ ಅಭಿವೃದ್ಧಿಯ ಪಥವನ್ನ ಇನ್ನಷ್ಟು ಹೆಚ್ಚಿಸಲು ಕೇಂದ್ರದಲ್ಲಿ ಪ್ರಭಾವಿ ಸ್ಥಾನವನ್ನು ಅಲಂಕರಿಸಲಿದ್ದಾರೆ ಎಂದು ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶಶಿಧರ್ ಯಲಿಗಾರ್ ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಪಟ್ಟಣದ ಚೆನ್ನಮ್ಮ ಸರ್ಕಲ್ನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಜೋಶಿಯವರು ಹಾಗೂ ಬೊಮ್ಮಾಯಿಯವರು ಪ್ರಚಂಡ ದಿಗ್ವಿಜಯ ಸಾಧಿಸಿದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡ ಬಿಜೆಪಿ ಕಾರ್ಯಕರ್ತರ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರಿಗೆ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಶಿಗ್ಗಾಂವಿ ಮಾಡೆಲ್ನಲ್ಲಿ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ವಿಶ್ವಾಸವಿದೆ. ವಿಶೇಷವಾಗಿ ಆರೋಗ್ಯ, ಶಿಕ್ಷಣ, ಉದ್ಯೋಗ, ರಸ್ತೆಗಳ ಅಭಿವೃದ್ಧಿಯ ಜೊತೆಗೆ ಜನರ ಮೂಲಭೂತ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕೆ ಜೋಶಿಯವರು ಹಾಗೂ ಬೊಮ್ಮಾಯಿಯವರು ಮುಂದಾಗಲಿದ್ದಾರೆ. ಸತತ ಐದನೇ ಬಾರಿ ದಿಗ್ವಿಜಯ ಸಾಧಿಸಿರುವ ಜೋಶಿಯವರು ಹಾಗೂ ಲೋಕಸಭೆ ಪ್ರವೇಶಿಸಿರುವ ಬೊಮ್ಮಾಯಿಯವರು ಜೋಡೆತ್ತಿನ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಭಾವಿ ಹುದ್ದೆಗಳನ್ನು ಅಲಂಕರಿಸಿ ಕ್ಷೇತ್ರಗಳಿಗೆ ಹೆಚ್ಚಿನ ನ್ಯಾಯ ಕೊಡಿಸುವ ಕಾರ್ಯವನ್ನು ಮಾಡಲಿದ್ದಾರೆ ಎಂದರು. ವಿಜಯೋತ್ಸವದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಪರಸ್ಪರ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಶಿವಾನಂದ್ ಮ್ಯಾಗೇರಿ, ಈರಣ್ಣ ನವಲ್ಗುಂದ್, ಗಂಗಣ್ಣ ಸಾತಣ್ಣವರ್, ಶಿವಪ್ರಸಾದ್ ಸುರ್ಗಿಮಠ್, ತಿಪ್ಪಣ್ಣ ಸಾತಣ್ಣವರ್, ಸಂಗಮೇಶ್ ಕಂಬಾಳಿಮಠ್, ಹನುಮರೆಡ್ಡಿ ನಡುವಿನಮನಿ, ರಾಘವೇಂದ್ರ ದೇಶಪಾಂಡೆ, ಅರ್ಜುನ್ ಹಂಚಿನಮನಿ, ದಯಾನಂದ್ ಅಕ್ಕಿ, ಆನಂದ್ ಸುಬೇದಾರ್, ಉಮೇಶ್ ಗೌಳಿ, ವಿಶ್ವನಂದ್ ವಾಲಿಶೆಟ್ಟರ್, ಸಾಗರ್ ಮಲ್ಲೂರ್, ರವಿ ಮಡಿವಾಳರ್, ಎಂಎಸ್ ಪಾಟೀಲ್, ನವೀನ್ ಸಾಸ್ನೂರ್, ಚೇತನ್ ಕಲಾಲ್, ವಿಶ್ವನಾಥ್ ಗಾನ್ಗೇರ್, ಶ್ರೀಕಾಂತ್ ಶಿವಲೋಚನ್ ಮಠ್, ಷಣ್ಮುಖಗೌಡ ಪಾಟೀಲ್ ಸೇರಿದಂತೆ ವಿವಿಧ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಇದ್ದರು.
ಫಲಿತಾಂಶ ನೋಡಿದ್ರೆ ಎಲ್ಲರೂ ಹೇಳ್ತಿದ್ರು ಈ ಸಲ ಜೋಶಿ ಅವ್ರದ್ದು ಕಷ್ಟ ಅಂತ. ಆದ್ರೆ ಶಿಗ್ಗಾಂವ್ ಸವಣೂರು ಜನರು ಅತಿ ಹೆಚ್ಚು ಮತಗಳಿಂದ ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ಶಿಗ್ಗಾಂವ್ ಸವಣೂರು ಜನತೆಗೆ ನಾನು ಅಭಿನಂದನೆಗಳನ್ನ ಹೇಳಕ್ ಇಚ್ಛೆ ಪಡ್ತೇನೆ. ಬಹಳ ಅಂತಿದ್ರು ಅವು ಕಾಯ ಕೆಲಸ ಮಾಡಿದ್ದು ಕೆಲವು ಭಾಗ್ಯಗಳಿಂದ ಈ ಸಲ ಹೊಡೆತ ಬೀಳ್ತೈತೆ ಅಂತೇಳಿ. ಆದ್ರೆ ಇಷ್ಟು ಪ್ರಜ್ಞಾವಂತ ಜನರು ಇದ್ದಾರೆ ಶಿಗ್ಗಾಂವ್ ಸವಣೂರೊಳಗೆ ಅಂತಂದ್ರೆ ಅವನ್ನೆಲ್ಲ ಧಿಕ್ಕರಿಸಿ ಮೋದಿಯವರು ಮಾಡಿದ ಕೆಲಸದ ಮೇಲೆ ನಂಬಿಕೆ ಇಟ್ಟು ಅತಿ ಹೆಚ್ಚು ಮತಗಳಿಂದ ಅವರನ್ನು ಆರಿಸಿ ತಗೊಂಡು ಬಂದಿದ್ದಾರೆ. ಈ ಸಲ ಪ್ರಹ್ಲಾದ್ ಜೋಶಿ ಅವರು ಅದೇ ರೀತಿಯೇ ಬಸವರಾಜ ಬೊಮ್ಮಾಯಿ ಅವರು ಸಹಿತ ಹಾವೇರಿಯಿಂದ ಆರಿಸಿ ಬಂದಿದ್ದಾರೆ. ಜೋಡೆತ್ತಾಗಿ ಇಬ್ಬರು ಈ ಸಲ ಎಷ್ಟು ಕೆಲಸ ಮಾಡ್ತಾರೆ. ನಮ್ಮ ಶಿಗ್ಗಾಂವ್ ಧಾರವಾಡಕ್ಕೂ ಬರ್ತೈತಿ, ಹಾವೇರಿ ಜಿಲ್ಲೆ ನೋಡಿದ್ರೆ ಹಾವೇರಿ ಬರ್ತೈತಿ. ಹಿಂಗಾಗಿ ಈ ಸಲ ಇಬ್ಬರು ಕೇಂದ್ರ ಮಂತ್ರಿಗಳಾಗಿ ನಮ್ಮ ಶಿಗ್ಗಾಂವ್ ಸವಣೂರನ್ನ ಇನ್ನೂ ಹೆಚ್ಚು ಅಭಿವೃದ್ಧಿ ಪಡಿಸಲಿ, ಅಭಿವೃದ್ಧಿ ಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಜನತೆಗೆ, ನಮ್ಮ ಬಂಧುಗಳಿಗೆ, ತಾಯಂದಿರಿಗೆ ನಮಸ್ಕರಿಸಿ ಅವರಿಗೆ ಅಭಿನಂದನೆಗಳನ್ನು ಹೇಳಿ ಮತ್ತೊಮ್ಮೆ ಹೇಳಕ್ಕೆ ಇಚ್ಛೆಪಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್, ಈಗ ಜೋಶಿಯವ್ರ ಬಗ್ಗೆ ಅಪಪ್ರಚಾರ ಮಾಡಿರ್ತಾರಲ್ಲ, ಅವ್ರಿಗೇನ್ ಹೇಳುತ್ತೆ? ಜೋಶಿಯವ್ರ ಬಗ್ಗೆ ಅಪಪ್ರಚಾರವನ್ನು ಮಾಡಿದ್ದಾರೆ ಎಲೆಕ್ಷನ್ ಬಿಫೋರ್ ಅಲ್ಲಿ, ಅದಕ್ಕೆ.
ಅಲ್ಲ, ಎಲೆಕ್ಷನ್ ಬಿಫೋರ್ ಅಪಚಾರ ಮಾಡಿರ್ತಾರ, ಅದು ಉತ್ತರ ಕೊಟ್ರಲ್ಲ.
ಜನನ ಅವ್ರಿಗೆ ಉತ್ತರ ಕೊಟ್ಟಾರ, ಜನನ ಉತ್ತರ ಕೊಟ್ಬಿಟ್ರ. ಆ ಎಲ್ಲ
ಈಗ ವಿಜಯದ ಮಾಲೆ ಹಾಕೋ ಮುಖಾಂತರ ಪ್ರಜೆಗಳ ಇವತ್ತ ಉತ್ತರ ಕೊಟ್ಟಾರ.
ಆ ಟೀಕೆ ಟಿಪ್ಪಣಿಗಳಿಗೆ ಜನನ ಉತ್ತರ ಕೊಟ್ಬಿಟ್ಟಾರ.
ಆಸ್ಪದ ಇಲ್ಲಂಗ ಆಯ್ತು.
ಜನ ಆಯ್ಕೆ ಮಾಡುವ ಮೂಲಕ ಅವ್ರಿಗೆ ತಕ್ಕ ಉತ್ತರವನ್ನ ಜನತೆ ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಕ್ಷ ಇಡೀ ಭಾರತ ದೇಶದ ತುಂಬಾ ಜಯ ಸಾಧಿಸಿದ್ದು ಎಲ್ಲ ಕಾರ್ಯಕರ್ತರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಒಟ್ಟಾರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಒಳಗೊಂಡು ಭಾರತೀಯ ಎಲ್ಲ ಪ್ರಜೆಗಳಿಗೂ ಕೂಡ ಬಹಳ ಸಂತೋಷವನ್ನ ತಂದಿರತಕ್ಕಂತ ಜಯವನ್ನ ಇವತ್ತ ಎಲ್ಲ ಮಹಾಜನತೆ ಪ್ರಜೆಗಳು ಕೊಟ್ಟಿದ್ದಾರೆ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಧಾರವಾಡ ಲೋಕಸಭಾ ಕ್ಷೇತ್ರದ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಇವತ್ತ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿರ್ತಕ್ಕಂಥದ್ದು ಬಹಳ ಸಂತೋಷವನ್ನ ತಂದಿದೆ. ಜೊತೆಗೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯಾಗಿ ಇಡೀ ರಾಜ್ಯಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ ಜನಪರ ಯೋಜನೆಗಳನ್ನ ಕೊಟ್ಟು ಇವತ್ತ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಕ್ಷೇತ್ರಕ್ಕೆ ನಿಂತ್ರ ಮಾತ್ರ ಗೆಲ್ಲುವುದು ಅಂತಕ್ಕಂಥ ಒಂದು ಹೆಸರಿತ್ತು. ಅದೇ ರೀತಿಯಾಗಿ ಇವತ್ತ ಬಸವರಾಜ ಬೊಮ್ಮಾಯಿ ಅವರು ಇವತ್ತ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಜಯ ಗಳಿಸಿರ್ತಕ್ಕಂಥದ್ದು ಬಹಳ ಸಂತೋಷವನ್ನ ತಂದಿದೆ. ನಮ್ಮ ಕ್ಷೇತ್ರದ ಹೆಸರನ್ನ ಇಡೀ ರಾಜ್ಯಾದ್ಯಂತ ಇವತ್ತ ಬಸವರಾಜ ಬೊಮ್ಮಾಯಿ ಅವರು ಕೂಡ ತಂದಿದ್ದಾರೆ. ಇವತ್ತ ಬಸವರಾಜ ಬೊಮ್ಮಾಯಿ ಅವರು, ಪ್ರಹ್ಲಾದ್ ಜೋಶಿ ಅವರು ಜೋಡೆತ್ತಾಗಿ ಈ ಕ್ಷೇತ್ರದ ಸೇವೆ, ಈ ನಾಡಿನ ಸೇವೆ ಮತ್ತು ದೇಶದ ಸೇವೆ ಮಾಡುವಂತ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಮಹಾಜನತೆಗೆ, ಪ್ರಜೆಗಳಿಗೆ ಮತ್ತು ವಿಶೇಷವಾಗಿ ಶಿಗ್ಗಾಂವ್ ಸವಣೂರು ಮಹಾಜನತೆಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಇವತ್ತ ಬಹಳ ಸಂತೋಷ ಆಗಿದೆ. ಇದು ಹಬ್ಬದ ವಾತಾವರಣ. ಇವತ್ತ ಎಲ್ಲರೂ ಕೂಡ ಹಬ್ಬದಲ್ಲಿ ಪಾಲ್ಗೊಂಡು ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಇಡೀ ದೇಶಾದ್ಯಂತ ಇವತ್ತ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಕೂಡ ಮತ ಚಲಾವಣೆ ಮಾಡಿರ್ತಕ್ಕಂಥ ಎಲ್ಲ ಮತದಾರರಿಗೆ ಮತ್ತು ಕಾರ್ಯಕರ್ತರಿಗೆ, ಪ್ರತಿನಿಧಿಗಳಿಗೆ, ಎಲ್ಲ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ರೈತ ಬಾಂಧವರಿಗೆ, ಯುವಕರಿಗೆ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
बोलो भारत माता की।